ಎಲ್ಲವೂ ಎಲ್ಲ ಸಮುದಾಯ ಜನರು ಬೆಳೀತಾ ಇದ್ದಾರೆ ನಮ್ಮ ಸಂವಿಧಾನವೇ ಕಾರಣ ಯಾಕಂದ್ರೆ ಆ ಹಿಂದಿನ ದಿನಗಳಲ್ಲಿ ಸಂವಿಧಾನ ಬಳಸಿ ಮುಖ್ಯ ಏನಾದರೂ ಪದ್ಧತಿ ಇತ್ತು ಜಾತಿಯ ಪದ್ಧತಿಗಳು ವೀರ ಪದ್ಧತಿಗಳಲ್ಲಿ ಆ ಜಾತಿಗೆ ಸಂಬಂಧಪಟ್ಟಂತಹ ದೇಶ ಕೆಲವೊಂದು ಜಾತಿಗಳನ್ನು ಉಂಟುಗಳನ್ನು ಆಧಾರಿತವಾಗಿ ನಮ್ಮ ದೇಶ ಮುಂದೊಡ್ಕೊಂಡು ಹೋಗ್ತಾ ಇತ್ತು ಆದ್ರೆ ನಮ್ಮ ದೇಶ ಸಂವಿಧಾನ ಜಾರಿಗೆ ಆದ ನಂತರ ಸರ್ವರಿಗೂ ಸಮಾನ ಆದಂತಹ ಒಂದು ಬಾಳು ಪಡುವಂತಹ ನಿಟ್ಟಿನಲ್ಲಿ ನಮ್ಮ ಸಂವಿಧಾನ ದೇಶದಲ್ಲಿ ಕಾರ್ಯ ಮಾಡ್ತಾ ಇದೆ ಅಹ್ ನಾವು ಹಾಗೆ ನಮ್ಮ ತೆಲಂಗಾಣ ಆಗಿರ್ಬೋದು ಮತ್ತು ಆಂಧ್ರ ಪ್ರದೇಶಗಳಾಗಿರ್ಬೋದು ಇನ್ನಿತರ ರಾಜ್ಯಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯವಾದಂತಹ ಒಂದು ಪ್ರತಿಮೆಯನ್ನ ನಾವು ನೋಡ್ ನೋಡುತ್ತೀವಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂಬೇಡ್ಕರ್ ಅವರಿಗೆ ಅಂಬೇಡ್ಕರ್ ಅವರ ಪ್ರತಿಮೆ ನೋಡ್ಲಿಕ್ಕೆ ಸಿಗೋದಿಲ್ಲ ಬಟ್ ಜಿಲ್ಲಾ ಮಟ್ಟಗಳಲ್ಲಿ ಗ್ರಾಮ ಮಟ್ಟದಲ್ಲಿ ತಾಲೂಕಾ ಮಟ್ಟಗಳಲ್ಲಿ ಸಿಗ್ಬೋದು ಆದರೆ ರಾಜ್ಯ ಮಟ್ಟದಲ್ಲಿ ಒಂದು ಬೃಹತ್ ಆದಂತಹ ಒಂದು ಪ್ರತಿಮೆಯನ್ನ ನಾವು ಬೇಡಿಕೆ ಇಡೋದಂತಲ್ಲ ಅಂದ್ರೆ ಇದು ಸರ್ಕಾರದ ಕರ್ತವ್ಯವಾಗಿರ್ಬೇಕು ಯಾಕಂದ್ರೆ ಅಂಬೇಡ್ಕರ್ ಅಂತಂದ್ರೆ ಯಾವ್ದೊಂದು ರಾಜ್ಯಕ್ಕೆ ಸೀಮಿತವಲ್ಲ ಜಿಲ್ಲೆಗೆ ಸೀಮಿತವಲ್ಲ ಅಥವಾ ಆ ಒಂದು ಯಾವ್ದೋ ಸಮುದಾಯಕ್ಕೆ ಸೀಮಿತವಾಗಿ ದೇಶಕ್ಕೆ ಸೀಮಿತವಾಗಿರುವಂತವ್ರು ಯಾಕಂದ್ರೆ ಅವ್ರು ಕೊಟ್ಟಿರುವಂತಹ ಸಂವಿಧಾನದಲ್ಲಿ ಸಮಾನತೆ ಇದೆ ಸ್ವಾತಂತ್ರ್ಯ ಇದೆ ಮತ್ತೆ ಇನ್ನಿತರ ನಮ್ಮ ದೇಶ ಅಭಿವೃದ್ಧಿ ಅಭಿವೃದ್ಧಿನ ಹೊಂದ ಇದೆ ಅಂದ್ರೆ ಅದಕ್ಕೆ ಅಂಬೇಡ್ಕರ್ ಅವರೇ ಕಾರಣ ಈ ಅಂಬೇಡ್ಕರ್ ಅವರಿಂದ ದೇಶ ಮುಂದೊಂದು ಶಾಂತಿ ಅಂತ ಮುನ್ನಡಿದೆ ಅದಕ್ಕೆ ಅಂಬೇಡ್ಕರ್ ಅವರ ಸಂವಿಧಾನನೇ ಕಾರಣ ಆ ಒಂದು ನಿಟ್ಟಿನಲ್ಲಿ ನಮ್ಮ ರಾಜ್ಯ ಸರ್ಕಾರ ಅಂಬೇಡ್ಕರ್ ಅವರ ಮೂರ್ತಿಯನ್ನ. ನಮ್ಮ ರಾಜ್ಯದಲ್ಲಿ ಸ್ಥಾಪನೆ ಮಾಡಿ ಮತ್ತೆ ಆ ಮೂರ್ತಿಯಿಂದ ಆ ಜನಗಳಿಗೆ ಏನ್ ಮೆಸೇಜ್ ಆಗುತ್ತೆ ಸಮಾನತೆ ನೋಡಿದವರಿಗೆ ಗೊತ್ತಾಗುತ್ತೆ ಅಂತೆಂತ ಒಂದು ಓದದೆ ಇರುವಂತಹ ಕಾಲದಲ್ಲಿ ಶಿಕ್ಷಣಕ್ಕೆ ವಂಚಿತ ಇರುವಂತಹ ಒಂದು ಸಮುದಾಯ ಅಥವಾ ಒಂದು ಜಾತಿಯಲ್ಲಿ ಹುಟ್ಟಿರುವಂತ ಒಬ್ಬ ವ್ಯಕ್ತಿ ಇಡೀ ದೇಶದಲ್ಲಿ ಗುರುತಿಸ್ಕೊಳ್ತಾರೆ ಇಡೀ ವಿಶ್ವದಲ್ಲಿ ಗುರುತಿಸ್ಕೊಳ್ತಾರೆ ಯಾಕಂದ್ರೆ ಅಂಬೇಡ್ಕರ್ ಅವರ ವಿಶ್ವಜ್ಞಾನಿ ಅಂತ ಕರೀತಾರೆ ವಿಶ್ವರತ್ನ ಅಂತ ಕರೀತಾರೆ ಅಥವಾ ಭಾರತ ರತ್ನ ಅಂತನೂ ಕರೀತಾರೆ ಆದ ಒಂದು ಕಾರಣದಲ್ಲಿ ಅಂಬೇಡ್ಕರ್ ಅವರ ಮೂರ್ತಿ ನಮ್ಮ ಬೆಂಗಳೂರಿನ ಲಾಲ್ಡೌನ್ ಒಂದು ಪಾರ್ಕ್ ನಲ್ಲಿ ನಿರ್ಮಾಣ ಮಾಡಬೇಕು ಮತ್ತ ಅಲ್ಲಿ ಒಂದು ಗ್ರಂಥಾಲಯವನ್ನ ನಿರ್ಮಾಣ ಮಾಡಿಕೊಡ್ಬೇಕು ಯಾಕಂತಂದ್ರೆ ಅಂಬೇಡ್ಕರ್ ಅವರ ತಮ್ಮ ವೈಯಕ್ತಿಕ ಲೈಬ್ರರಿಯನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದರು ಇವತ್ತು ಯೂನಿವರ್ಸಿಟಿಯಲ್ಲಿ ಒಂದು ಬುಕ್ಸ್ ಗಳನ್ನ ಅವರ ಒಂದು ಗ್ರಂಥಾಲಯದಲ್ಲಿ ನಮಗ್ ಸಿಗ್ತಾ ಇದ್ವು ಅಂತಂದ್ರೆ ಶಿಕ್ಷಣ ಪ್ರೇಮಿ ಅಂಬೇಡ್ಕರ್ ಅವರು ಆ ಒಂದು ನಿಟ್ಟಿನಲ್ಲಿ ಅವರ ಹೆಸರಿನ ಮೇಲೆ ಒಂದು ಗ್ರಂಥಾಲಯವನ್ನು ಸ್ಥಾಪ ಸ್ಥಾಪನೆ ಆಗ್ಬೇಕು ಮತ್ತೊಂದು ಅಂಬೇಡ್ಕರ್ ಅವರ ಬೃಹತ್ತರ ಎರಡ್ನೂರ ಐವತ್ತು ಅಡಿಯ ಮೂರ್ತಿಯನ್ನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಪತ್ರಕರ್ತರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು ಯಾಕಪ್ಪ ಅಂತಂದ್ರ ಕರ್ನಾಟಕ ಭಿಮಸೇನೆ ವತಿಯಿಂದ ಒಂದು ಗೋಷ್ಠಿ ಕರೆಯಲಾಗಿದೆ ಹಾಗಾಗಿ ತಾವು ನಮ್ಮ ಕರೆಗೆ ಹೋಗ್ಬಿಟ್ಟರು ಬಂದಿದೆ ಒಂದ್ಸರಿ ಮತ್ತೆ ಮತ್ತೊಮ್ಮೆ ಒಂದ್ಸರಿ ನಿಮಗೆ ಧನ್ಯವಾದ ತಿಳಿಸ್ತೀನಿ ಅಹ್ ವಿಷಯ ಏನಪ್ಪಾ ಅಂತಂದ್ರ ನೆರೆ ಹೊರೆ ರಾಜ್ಯಗಳಾಗಿರ್ತಕ್ಕಂತ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಸುಮಾರು ಒಂದು ಮೂರು ವರ್ಷ ಮತ್ತ ಇನ್ನೊಂದು ಐದು ವರ್ಷ ಕೆಳಗಡೆ ಏನಪ್ಪಾ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಶ್ವ ಜ್ಞಾನದ ಪ್ರತೀಕ ಒಂದು ನಾಲೆಜ್ ಆಫ್ ಸಿಂಬಲ್ ಅಂತ ಒಂದು ಪ್ರತೀಕ ಇಟ್ಕೊಂಡು ಇವತ್ತು ಹೊರ ನೆರೆ ರಾಜ್ಯಗಳಲ್ಲಿ ಏನಪ್ಪಾ ಅಂದ್ರೆ ದೊಡ್ಡ ದೊಡ್ಡ ಪ್ರತಿಮೆಗಳು ಅನಾವರಣೆ ಮಾಡ್ತಾ ಇದ್ದಾರೆ ಮಾಡಿ ಒಂದು ತೋಷ್ ಕೊಟ್ಟಿದ್ದಾರೆ ಅವರು ಬಾಬಾ ಸಾಹೇಬ್ರಿಗೆ ಏನ್ ಗೌರವ ಕೊಡ್ಬೇಕು ಆ ಗೌರವ ಕೊಟ್ಟಿದ್ದಾರೆ ಆದ್ರೂ ಇಲ್ಲಿ ಎಲ್ಲ ದಲಿತ ಪರ ಹಿಂದುಳಿದ ಪರ ಅಹ್ ಏನ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ ಸುಮಾರು ಇದು ಈ ಸಾರಿ ಫುಲ್ ಮೆಜಾರಿಟಿ ಫುಲ್ ಸಪೋರ್ಟ್ ದಲಿತರು ಮತ್ತು ಮುಸ್ಲಿಮರು ಮತ್ತು ಮೈನಾರಿಟಿ ಎಲ್ಲರೂ ಸಪೋರ್ಟ್ ಮೇಲೆ ಫುಲ್ ಮೆಜಾರಿಟಿ ಮೇಲೆ ಸರ್ಕಾರ ಬಂದಿದೆ ಇದಕ್ಕೆ ನಾವು ಹೇಳೋ ಅವಶ್ಯಕತೆ ಇಲ್ಲ ಸರ್ಕಾರಕ್ಕೆ ಸರ್ಕಾರಕ್ಕೆ ಅರಿವಾಗಬೇಕು ಸರ್ಕಾರ ಮುಂಬರ್ತಕ್ಕಂಥ ದಿನಗಳಲ್ಲಿ ಇದು ಏನ್ ಬಜೆಟ್ ಇದೆ ಈ ಸಾರಿ ಏನ್ ಬಜೆಟ್ ಮಂಡನೆ ಮಾಡ್ತಾ ಇದ್ದಾರೆ ಆ ಬಜೆಟ್ ಅಲ್ಲಿ ಬಾಬಾ ಸಾಹೇಬ್ ನೂರ ಇಪ್ಪತ್ತೈದು ಅಡಿ ಸಾರಿ ಎರಡ್ ನೂರ ಐವತ್ತು ಅಡಿ ಮೂರ್ತಿ ಲಾಗಬಾಗ್ ನಲ್ಲಿ ಮಾಡ್ಬೇಕಂತ ಹೇಳಿ ನಾವು ಕರ್ನಾಟಕ ಹಿಮಸೇನೆ ಸಂಘಟನೆ ಎಲ್ಲಾ ಎಲ್ಲಾ ಜಿಲ್ಲೆಯಿಂದ ಏನಪ್ಪ ಅಂದ್ರೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ನಾವು ಒತ್ತಾಯ ಮಾಡೋದೊಂದೇ ನಮಗ್ ಬಾಬಾ ಸಾಹೇಬ್ರು ಏನ್ ಕೊಟ್ಟಿದಾರ ಬಾಬಾ ಅಂದ್ರೆ ಏನು ಇದು ಒಂದು ರಾಜ್ಯಕ್ಕೆ ಮಾದರಿ ಏನು ಬಾಬಾ ಸಾಹೇಬ್ರು ಕೊಟ್ಟಿರ್ತಕ್ಕಂಥದ್ದು ನಮ್ಮ ಹಕ್ಕುಗಳೇನು ಮತ್ತು ಬಾಬಾ ಸಾಹೇಬ್ರು ಏನದಾರ ಅಂತ ಅದೊಂದು ಐವತ್ತು ಅಡಿ ಮೂರ್ತಿ ಮಾಡೋದ್ರ ಮುಖಾಂತರ ಕೆಳಗಡೆ ಒಂದು ಡಿಜಿಟಲ್ ಗ್ರಂಥಾಲಯ ಮಾಡಿ ಎಲ್ಲರಿಗೆ ಒಂದು ಒಂದು ವ್ಯವಸ್ಥೆ ಮಾಡಿ ಈ ರಾಜ್ಯ ಸರ್ಕಾರ ತೋರ್ಸ್ಬೇಕಂತ ಹೇಳಿ ನಾವು ಕರ್ನಾಟಕ ಹಿಂಸೆ ಸಂಘಟನೆ ವತಿಯಿಂದ ಮತ್ತು ಬೀದರ್ ಜಿಲ್ಲೆಯ ಎಲ್ಲಾ ದಲಿತ ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಅವ್ರಿಗೆ ಮನವಿ ಮಾಡ್ತೀವಿ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ಮತ್ತೆ ಎಲ್ಲಾ ಖಾತೆ ಮಂತ್ರಿಗಳಿಗೆ ಇವತ್ತೇನಪ್ಪ ಅದೇ ಅದೇ ರೀತಿ ಕರ್ನಾಟಕ ಹಿಂಸೆ ಸಂಘಟನೆ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀವಿ ನಾವು ಆಶಾಭಾವನೆ ವ್ಯಕ್ತಪಡಿಸ್ತಾ ಇದ್ದೀವಿ ನಮ್ಮ ಮನಸ್ಸಲ್ಲಿ ಬಾಬಾ ಸಾಹೇಬರು ಏನು ಬಾಬಾ ಏನು ಈ ಸಮಾಜ ಕೊಡುಗೆಗಳು ಕೊಟ್ಟಿದ್ದಾರೆ ಬಾಬಾ ಸಾಹೇಬರು ವಿಶೇಷವಾಗಿ ಎಲ್ಲಾ ಕುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯಗಳ ಬಗ್ಗೆ ವ್ಯವಸ್ಥಿತ ವಿಚಾರದಲ್ಲಿ ಸಂವಿಧಾನ ಬರೆದು ಎಲ್ಲರನ್ನ ಕಾಪಾಡ್ತಕ್ಕಂತ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ ಅದಕ್ಕೆ ಬಾಬಾ ಸಾಹೇಬ್ರ ಸಮಾನತೆಯ ನಾಯಕರು ಮತ್ತು ಸಮಾನತೆಯ ಸಿಂಬಲ್ ದರ ಹಾಗಾಗಿ ಅವರನ್ನ ಎತ್ತ ತೋರಿಸೋದು ಯಾವುದೇ ಸರ್ಕಾರಲಿ ಆ ಸರ್ಕಾರದ ಕೆಲಸ ಅದ ಮುಂಬರ್ತಕ್ಕಂಥ ದಿನಗಳಲ್ಲಿ ಈ ಬಜೆಟ್ ಅಲ್ಲಿ ಮಂಡನೆ ಮಾಡಿ ಮುಂದಿನ ವರ್ಷದ ಏಪ್ರಿಲ್ ವರೆಗೆ ನಮ್ಗೆ ಏನಪ್ಪ ಅಂದ್ರೆ ಅದು ಅಪ್ಡೇಟ್ ಮಾಡ್ಬೇಕು ಬಾಬಾ ಸಾಹೇಬ್ರ ಮೂರ್ತಿ ಅನಾವರಣ ಮಾಡಿ ತೋರಿಸಬೇಕಂತ ಹೇಳಿ ಸರ್ಕಾರ ಕೂಡ ಗೊತ್ತಾಗ್ತದೆ ಜೈ ಭೀಮ್ ಹೆಸರು ಗೌತಮ್ ಪ್ರಸಾದ್ ನಾನು ದಲಿತ ಮುಖಂಡ ಸ್ವಾಗತೇನೆ ಇವತ್ತು ಕರ್ನಾಟಕ ರವಿ ಮೌರ್ಯ ಅವರು ಇದ್ದಾರೆ ವಿಜಯಕುಮಾರ್ ಬಾಯಕಟ್ಟೆ ಅವರಿದ್ದಾರೆ ಮತ್ತೆ ನಮ್ಮ ಗೌತಮ್ ಪ್ರಸಾದ್ ಅವರು ಅವರು ಸುರೇಶ್ ಜೋಜನಕರ್ ಅವರು ಶಿವಾನಂದ್ ಗುಟ್ಟೆ ಅವರು ಮತ್ತೆ ನಮ್ಮ ಅಕ್ಷಯ್ ವರ್ಧನ್ ಅವರು ಅಹ್ ಇವತ್ತಿನ ದಿವಸ ಏನು ಸುದ್ದಿಗೋಷ್ಠಿ ತಮ್ಮ ಕರೆದಿ ಕರೆದಿದ್ದೀವಿ ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ನೆಹರಾಜ್ಯಗಳಾಗಿರ್ತಕ್ಕಂಥ ಆಂಧ್ರ ಪ್ರದೇಶ ಮತ್ತೆ ತೆಲಂಗಾಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಬಹಳ ದೊಡ್ಡ ಒಂದು ಮೂರ್ತಿ ಮಾಡಿ ಜ್ಞಾನದ ಸಂಕೇತ ಅಂತ ಹೇಳಿ ನೆರೆ ರಾಜ್ಯ ತೋರಿಸ್ಕೊಟ್ಟಾಗ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋ ಸಲುವಾಗಿ ದಲಿತರು ಅಲ್ಪಸಂಖ್ಯಾತರು ಹಿಂದುಳಿದವರು ಬಹಳ ಶ್ರಮ ಪಟ್ಟು ಕಾಂಗ್ರೆಸ್ ಸರ್ಕಾರ ಮೇಲೆ ಒಂದು ನಂಬಿಕೆ ಇಟ್ಟು ಇವತ್ತು ಸರ್ಕಾರ ನಡೆಸೋದು ಒಂದು ಜವಾಬ್ದಾರಿ ಇಡೀ ರಾಜ್ಯ ಸೇರಿ ನೀಡಿದೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತಿದ್ದೀನಿ ಇವತ್ತು ನಮ್ಮ ಸಂಘಟನೆ ವತಿಯಿಂದ ಏನ್ ಮನವಿ ಸಲ್ಲಿಸ್ತಾ ಇದೀವಿ ಅಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅದೇ ರೀತಿ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಅವರಿಗೆ ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರಿಗೆ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಪ್ರತಿಯೊಂದು ಮಂತ್ರಿ ಮಂಡಲದಲ್ಲಿ ಇರ್ತಕ್ಕಂತಹ ಸಚಿವರುಗಳಿಗೆ ಮನವಿ ಮಾಡಿದ್ವಿ ಏನಪ್ಪಾ ಅಂದ್ರೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಸುಮಾರು ಇನ್ನೂರ ನಲವತ್ತೈದು ಎಕರೆ ಜಮೀನ ಮುಂದಿರತಕ್ಕ ಲಾಲ್ಬಾಗ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿ ಹಣವನ್ನು ಮಾಡಬೇಕು ಇನ್ನೂರ ಐವತ್ತಡಿಯೋದು ಅಂತೇಳಿ ನಾವೊಂದು ಸುಮಾರು ಒಂದು ವರ್ಷಕ್ಕಿಂತ ಜಾಸ್ತಿ ಐತಿ ಬೇಡಿಕೆ ಮಾಡ್ತಾ ಬಂದು ಅವರು ಒಂದು ಆಶ್ವಾಸನೆ ನೀಡಿದ್ರು ನಾವು ತಮ್ಮ ಒಂದು ಮನವಿಯನ್ನು ಸ್ವೀಕರಿಸಿ ಆದಷ್ಟು ಬೇಗ ಅದಕ್ಕೊಂದು ಕಾರ್ಯರೂಪಕ್ಕೆ ತರ್ತೀವಂತ ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಸುಮಾರು ಜಿಲ್ಲಾದ್ಯಂತ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಇವತ್ತಿನ ದಿವಸನೇ ನಮ್ಮ ಸಂಘಟನೆ ವತಿಯಿಂದ ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀವಿ ಮತ್ತೆ ಕರಪತ್ರ ಬಿಡುಗಡೆ ಮಾಡ್ತಾ ಇದೀವಿ ಇನ್ನೂರ ಐವತ್ತನೇ ಇನ್ನೂರ ಐವತ್ತಡಿ ಎತ್ತರದ ಒಂದು ಬಾಬಾ ಸಾಹೇಬ್ ಸ್ಟ್ಯಾಚು ಮಾಡಬೇಕು ಆ ಸ್ಟ್ಯಾಚು ಜೊತೆಗೆ ಅಲ್ಲಿ ಗ್ರಂಥಾಲಯ ಡಿಜಿಟಲ್ ಗ್ರಂಥಾಲಯ ಕೂಡ ಇರ್ಬೇಕಂತ ಹೇಳಿ ನಾವು ಮನವಿ ಮಾಡ್ತಾ ಇದೀವಿ ಮತ್ತೆ ಇವತ್ತು ಕೂಡ ನಮ್ಮ ಮಾನ್ಯ ಬೀದರ್ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ ಆದ್ಮೇಲೆ ಇವತ್ತು ಯಾಕ ಬಾಬಾ ಸಾಹೇಬ್ರ ಬಗ್ಗೆ ಇಷ್ಟೊಂದು ಕಳಕಳಿ ಹೊಂದ್ಕೋಬೇಕು ಪ್ರತಿಯೊಬ್ಬರ ಮನಸ್ಸಿನ ಒಳಗಡೆ ಪ್ರೀತಿ ಹುಡ್ಬೇಕಂತಂದ್ರೆ ಇವತ್ತು ನಾವು ಇದ್ದೀವಿ ಶಾಂತಿಯುತವಾದಂತ ಭಾರತದಲ್ಲಿ ಇದೀವಿ ಅಂತಂದ್ರೆ ಅದಕ್ಕ ಮೂಲ ಕಾರಣನೇ ಭಾರತದ ಸಂವಿಧಾನ ಭಾರತ ಸಂವಿಧಾನದ ಪಿತಮ್ಮನಾಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ಮಾಡ್ತಾರೆ ಸರ್ಕಾರದವ್ರು ಅಂತ ಹೇಳಿ ಒಂದು ನಂಬಿಕೆಯನ್ನ ಇವತ್ತು ಸುದ್ದಿಗೋಷ್ಠಿ ಕರೆದಿದೀವಿ ಈ ಸುದ್ದಿಗೋಷ್ಠಿ ಉದ್ದೇಶಿಸಿ ಇನ್ನು ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಗೌತಮ್ ಅವ್ರು ಮಾತಾಡ್ತಾರೆ ಹರ್ಷಿತ್ ದಾಂಡೇಕರ್ ಅವರು ಮಾತಾಡ್ತಾರೆ ಇನ್ನೂ ಒಂದಿಬ್ರು ಇಬ್ರು ಜನರು ನಮ್ಮವರು ಮಾತಾಡ್ತಾರೆ ನಾವು ಏನು ಟಾಪಿಕ್ ಅಂತಂದ್ರೆ ಇವತ್ತು ಮೊದಲನೇದಾಗಿ ಕರಪತ್ರ ಬಿಡುಗಡೆ ಮಾಡಿದಾದ್ಮೇಲೆ ಮುಂದೆ ಮಾತಾಡ್ಬೇಕಂತ ಹೇಳಿ ಎಲ್ಲ ಆತ್ಮೀಯ